ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಸುಕ್ಷೇತ್ರ ಮಡ್ನಾಳ್ ಗ್ರಾಮದ ಸಮಸ್ತ ಸದ್ಭಕ್ತರಿಗೂ, ತಾಯಂದಿರಿಗೂ, ಮುದ್ದು ಮಕ್ಕಳಿಗೂ, ಅವರಿವರೆನ್ನದೇ ಸಮಸ್ತ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕ ಅರಳಗುಂಡಿಗೆ ಚಂದ, ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕ ಅರಳಗುಂಡಿಗೆ ಚಂದ, ಶರಣ ಆದಯ್ಯ ತಾಯಿ ಮಡಿಯಮ್ಮ ಇರುವರು ಆನಂದ, ನಲುಮೆಯಿಂದಲೇ ಮನೆಯಲ್ಲೊಂದು ಆಡಲು ಇಲ್ಲ ಕಂದ. ನಲುಮೆಯಿಂದಲೇ ಮನೆಯಲ್ಲೊಂದು ಆಡಲು ಇಲ್ಲ ಕಂದ, ಒಲಿದು ಬಂದನು ನಂದಿನಾಥನು ಇವರ ಗರ್ಭದಿಂದ, ಒಲಿದು ಬಂದನು ನಂದಿನಾಥನು ಇವರ ಗರ್ಭದಿಂದ, ಶರಣ ಬಸವನಾಮದಿಂದ. ಸೃಷ್ಟಿ ಒಳಗೆ ನಂದಿ, ಸೃಷ್ಟಿ ಒಳಗೆ ನಂದಿ ಹುಟ್ಟಿ ಬಂದಾನ ಶರಣ ಬಸವನಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ, ನಿಷ್ಠೆಯಿಂದಲೀ ನೆನೆದರೆ ನೀವು, ನಿಷ್ಠೆಯಿಂದಲೀ ನೆನೆದರೆ ನೀವು, ನಿಷ್ಠೆಯಿಂದಲೀ ನೆನೆದರೆ ನೀವು ಇರುವೆ ಸುಖವಾಗಿ. ಶರಣ ಬಸವೇಶ್ವರ ಮಹಾರಾಜ ಕಿ, ಚನ್ನ ಬಸವೇಶ್ವರ ಮಹಾರಾಜ ಕಿ, ಮಾತಾಡವ್ರ ಮಹಾರಾಜ ಕಿ. ಯವ್ವ ತಾಯಂದ್ರು, ಇಲ್ಲಿ ಮಠ ಬಂದ ಒಂದಿಟ್ಟು ಜೈಕಾರ ಹಾಕ್ರಿ. ಇಲ್ಲಿ ಮಠ ಬಂದು ಹಂಗ ಹೋಗ್ಬೇಡ್ರಿ. ಯಾಕಂದ್ರೆ ಮುಂಜಾನಿಂದ ಹಿಡಿದು ಸಾಯಂಕಾಲ ತನಕ ಈ ನಾಲಿಗೆಯಿಂದ ಏನೇನು ಮಾಡಿರು, ಏನ್ ತಾನು, ಎಷ್ಟು ಮಂದಿ ಬೇದಿರೋ. ಇಲ್ಲೆಲ್ಲರಿ ನೀವೇ ಚಲೋದಿರಿ ಎಲ್ಲರೂ, ಇಲ್ಲಿ ನೀವೆಲ್ಲರೂ ಅಂಥವ್ರು ಎಲ್ಲಿ ಇಲ್ಲಿ ಒಳ್ಳೆಯವ್ರು ಅದಾರ ಪಾಪ, ನಗ್ತಾರ ಅವ್ರಟ್ಟ. ಹಾಂ, ಏನೇನು ತಿಂದೀರೋ, ಏನೇನು ಬಾಡೀರೋ, ಏನೇನು ಬೇದೀರೋ, ಈ ನಾಲ್ಗಿಗೆ ಏನೇನು ಹಚ್ಚೀರೋ, ಈ ನಾಲಿಗೆಯಿಂದ ಮಾಡಿದ ಪಾಪ ಹೋಗಬೇಕಂತಂದ್ರೆ ವಾಣಿ ತಪಸ್ಸಾಗ್ತದ. ಈ ನಾಲಿಗೆ ಶುದ್ಧ ಆಗ್ಬೇಕಾಗಿತ್ತಂದ್ರೆ ಇಲ್ಲಿ ಬಂದ ಮ್ಯಾಲ ಚನ್ನ ಬಸವೇಶ್ವರರ ಜೈಕಾರ ಹಾಕಿದ್ರೆ ಮಾತ್ರ ನಿಮ್ಮ ನಾಲಿಗೆ ಶುದ್ಧಕ್ಕ. ಜೋರಾಗಿ ಜೈಕಾರ ಹಾಕ್ರಿ, ಚನ್ನ ಬಸವೇಶ್ವರ ಮಹಾರಾಜ ಕಿ. ಒಬ್ಬೊಬ್ರು ನೀವು ಬೇಕಾದ ಹೇಳಪ್ಪ, ನಾವು ಹಿಂಗ ನೋಡ್ ನಾವು ಅಂತ, ನಾವು ಯಾರ್ದು ಮಾತು ಕೇಳಿಲ್ಲಪ್ಪ, ನಿಂದು ಕೇಳು ನಾ ಇನ್ನು. ಯವ್ವ, ನಾವು ಹೇಳುವಟ್ಟು ಹೇಳ್ತೇವೆ. ಹ್ಞೂ ಯಪ್ಪ, ಹ್ಞೂ ಯಪ್ಪ, ಗಪ್ಪ ಗಪ್ಪ ಕುಂತ್ರ ಸಾಕಾಗೈತವ್ರ. ಹ್ಞೂ, ಇವ ನಾವು ಹೇಳುವಟ್ಟ ಹೇಳ್ತಿರ್ತೀವಿ. ನೀವು ನೋಡ್ರಿ, ಈಗ ನಿಮ್ಮ ಊರಾಗ ಇವ್ರು ಬರ್ತಾರೆ ಗೊತ್ತ, ಶಂಕದಯ್ಯ ಅಂತ ಬರ್ತಾರಲ್ಲ, ಶಂಕ ಊದಾರ ಬಾಕಲ್ ಮುಂದೆ ಟೊಯ್ ಅಂತ ಬಾಕಲ್ ಮುಂದೆ ಬಂದು ಊದ್ತಾರಲ್ಲ. ಅವಂಗೊಬ್ಬ ಮಗ ಇದ್ದ, ಅವ್ನು ಡಿಗ್ರಿ ಹೋಲ್ಡ್ರ್, ಅವ್ ಡಬಲ್ ಡಿಗ್ರಿ. ಅವರಪ್ಪ ಏನಂದ, ತಮ್ಮ ನಮ್ಮದು ಉದ್ಯೋಗ ಏನಪ್ಪ ಅಂದ್ರೆ ಶಂಕ ಊದಿ ದಂಧೆಗೆ ನಮ್ದು ಅದು ಮನೆ ಮನೆ ಅಡ್ಡಾಡೋದು, ನೀನು ಸಾಲಿ ಬಿಡು ಶಂಕ ಊದಾಕ ಪ್ರಾಕ್ಟೀಸ್ ಮಾಡಂದ. ಅಲ್ರಿ, ಕಲತ್ ಹುಡುಗ ಅವ, ಕಾಲೇಜ್ ಹುಡುಗ ಸಿಟಿಯಾಗ ಅಡ್ಡಾಡಿದವ. ಹಾಂ ನಾವು ಸಾಧ್ಯ ಇಲ್ಲ ಅಂದ, ಇಂಪಾಸಿಬಲ್, ನೆವರ್, ಸಾಧ್ಯ ಇಲ್ಲ, ಯಾಕೆ ಇನ್ಸಲ್ಟ್ ಆಗ್ತದೆ ನನಗೆ, ನಾವು ಊಬಂಗಿಲ್ಲ ಅಂದ. ಊಬ್ಲಿಕ್ಕಂದ್ರೆ ನಾ ಬಿಡಂಗಿಲ್ಲ ಅಂದ ಅವ್ರ ಅಪ್ಪ. ಏನು ಮಾಡವ್ ನೀ ಅಂದ. ಏನು ಮಾಡವ ನೀ ಅಂದ್ರೆ ನನ್ನ ಮಗನ ನೆತಿ ಕೆಳಗೆ ಒಗದ ಬಾಯಾಗ ಶಂಕಿಟ್ಟ ಊಬ್ತಾನಂತೇಳಿ. ಆ ಕೆಳಗೆ ಮಕ್ಕೊಂಡ ನನ್ನ ಮಗ ಏನು ಅನ್ಬೇಕು, ಯಪ್ಪ ನೀ ಎಲ್ಲ ಪ್ರಯತ್ನ ಮಾಡಿ ನನ್ನ ಕೆಳಿ ಕೆಳಗೆ ಕೆಡಿ ಬಾಯಾಗ ಶಂಕ್ ಇಟ್ಟಿ ಕರೆ, ಉಸಿರು ಬಿಡವ ನಾ ಅಂದವ. ನಾವು ಉಸಿರು ಬಿಟ್ರೆ ಟೊಯ್ ಅಂತದ, ಇಲ್ದ್ರ ಟೊಯ್ ಇಲ್ಲ ಕಿಯೂ ಇಲ್ಲ ಉಸಿ. ಮತ್ತು ನಾವು ಎಷ್ಟು ಹೇಳ್ತೇವೆ ಕರೆ, ನೀವು ಜೈನೂ ಇಲ್ಲ ಗೀನು ಇಲ್ಲ ಅಂದ್ರೆ ನಾ ಏನು ಮಾಡ್ಲಿವ ಯವ್ವ, ನಿಮ್ಮ ಕ ನಿಮ್ಮ ಪಾಪ ಹೋಗ್ಬೇಕಾಗಿತ್ತಂದ್ರೆ ನಾವು ಅನಿಸ್ಬೇಕಾಗ್ತದೆ. ಇಲ್ಲಿ ಮಠ ಬಂದು ಅಪ್ಪನ ನಾಮ ಜೈಕಾರ ಹಾಕಬೇಕು. ಈ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಾ ಯರಳಗುಂಡಿಗೆ ಅಂತಕ್ಕಂಥ ಪುಣ್ಯ ಭೂಮಿಯಲ್ಲಿ ಸಾಲೋಕ್ಯ ಮನೆತನ ಅಂತಕ್ಕಂಥ ಒಂದು ಮನೆತನ. ಸಾಲೋಕ್ಯ ಮನೆತನ ಅಂದ್ರೆ ರೈತಾಪಿ ಮನೆತನ ಅದು. ಸ್ವಲ್ಪ ನಾವೆಲ್ಲರೂ ರೈತರ ದೇವ ಸ್ವಲ್ಪ ಲಕ್ಷ ಪಟ್ಟು ಕೇಳಬೇಕು. ಇವತ್ತು ನಮಗೆ ಮಳೆ ಬೇಕಾಗ್ಯದ. ಮಳೆ ಇರಲಿಲ್ಲ ಅಂತಂದ್ರೆ ನಮ್ಮ ಜೀವನ ಇಲ್ಲ. ನೆನಪಿಟ್ಕೊಳ್ರಿ ಇದನ್ನ. ಏನೆಲ್ಲ ಮಾಡೇವು ನಾವಂದ್ರು ಮಳೆ ಆಗ್ಲಿಲ್ಲ ಅಂತಂದ್ರೆ ನಮಗೆ ಏನು ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ಲಕ್ಷ ಕೊಟ್ಟು ಚೆನ್ನಾಗಿ ಈ ವರ್ಷದ ಐದು ದಿವಸದ ಪುರಾಣ ಶರಣ ಬಸವೇಶ್ವರ ಬರಗಾಲ ಬಂಟನ ಪುರಾಣವನ್ನ ಶ್ರದ್ಧೆಯಿಂದ ತನು ಮನ ಧನದಿಂದ ಸೇವೆಯನ್ನ ಮಾಡಿ ಯಾರು ನೀವು ಈ ಮಡ್ನಾಳ ಗ್ರಾಮದವರು ಮಾಡ್ಕೋತೀರಿ, ನಿಮ್ಮ ಗ್ರಾಮಕ್ಕೆ ಎಂದೆಂದು ಬರಗಾಲ ಬರದಂಗೆ ಶರಣ ಬಸವೇಶ್ವರ ನೋಡ್ಕೋತಾನ. ಇದನ್ನ ನೆನಪಿಟ್ಕೋರಿ ನೀವು. ಅದಕ್ಕೆ ರೈತಾಪಿ ಮನೆತನ ಸಾಲೋಕ್ಯ ಮನೆತನ, ಭಕ್ತಿವಂತ ಮನೆತನ. ಮನೆತನದಲ್ಲಿ ಪುಣ್ಯ ದಂಪತಿಗಳು ಆದಯ್ಯ, ಶರಣ ಆದಯ್ಯ. ಆದಯ್ಯಗೆ ಧರ್ಮ ಪತ್ನಿ ಆಗಿರ್ತಕ್ಕಂಥ ತಾಯಿ ಯಾರು ಅಂತಂದ್ರೆ ಮಡಿಯಮ್ಮ. ಯಾಗಿದ್ರವರು ಅಂತಂದ್ರೆ ಬರಿತಾರೆ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರು, ಬಹಳ ಚಂದ ಬರೆದಿದ್ದಾರೆ ಮಹಾಪುರಾಣವನ್ನ, ಶರಣರ ಪುರಾಣವನ್ನ. ತರುಣಿ ಮನಿ ಶಿವ ಶರಣಿ ಚಲ್ವಿನ ಭರಣಿ ಸುಕೃತ ಚರಣಿ ಪತಿಯ ಶರಣಿ ಭಕ್ತಿಯ ಪುಷ್ಕರ ಶಿವಲೋಕದ ಶ್ರೇಣಿ.
ಸರಸನಯಯುತವಾಣಿ ವಿತರಣ ಭರಿತವಾಣಿ ಪತಿರತಾಲಿನಿ ಕರನಿ ಅರ್ಧಾಂಗಿ ಎನಿಪ ಮಡಿಯಮ್ಮ ಒಪ್ಪಿದಳು, ಮಡಿಯಮ್ಮ ಒಪ್ಪಿದಳು. ಹೇಗಿದ್ದಳು ಆ ತಾಯಿ ಮಡಿಯಮ್ಮ, ಪುಣ್ಯ ದಂಪತಿಗಳು ಹೇಗಿದ್ರು ಅನ್ನೋದನ್ನು ಬರೀತಾರೆ. ತರುಣಿ ಮನಿ ಶಿವ ಶರಣಿ ಚಲ್ವಿನ ಭರಣಿ ಸುಕೃತ ಚರಣಿಪತಿಯನು ಶರಣಿ ಭಕ್ತಿಯ ಪುಷ್ಕರಣಿ ಶಿವ ಲೋಕದ ಶ್ರೇಣಿ. ಸರಸ ನಯಯುತ ವಾಣಿ ವಿತರಣ ಭರಿತ ಪಾನಿ ಪತಿರತಾಲಿನಿ ಕರಣಿ ಅರ್ಧಾಂಗಿ ಎನಿಪ ಮಡಿಯಮ್ಮ ನೊಪ್ಪಿದಳು. ಆ ತಾಯಿ ಹೆಂಗಿದ್ಲನ್ನೋದು ಬರೆದ್ರು ಮಡಿಯಮ್ಮ. ಹಿಂದಿನ ಶರಣರ ಕತೆಗಳನ್ನು ನಾವು ಯಾಕೆ ಕೇಳಾಕತ್ತೇವಂದ್ರೆ, ಹಿಂದಿನವರು ಹೇಗಿದ್ರು, ಈ ಕತೆಗಳು ಯಾರಿಗೆ ಅಂತಂದ್ರೆ ಅವ್ರದ್ದಾಗಿ ಹೋಗ್ಯದ, ಅವ್ರು ಮಾಡಿ ಹೋಗಿದ್ದಾರೆ. ಆದ್ರೆ ಅವ್ರಂಗ ಒಂದಿಷ್ಟು ನಾವು ಬದುಕಬೇಕು, ಮತ್ತೆದಕ್ಕೂ ಅಲ್ಲ. ಹಿಂದಿನವರ ಚರಿತ್ರೆಗಳನ್ನ, ಅವರ ನಡೆದ ದಾರಿಯನ್ನ, ಅವರ ಮಾರ್ಗದರ್ಶನವನ್ನ ನೋಡಿಕೊಂಡು ನಾವು ಹೋಗ್ಬೇಕಂತೆ. ಹೆಂಗ ಬದುಕಿದ್ದಳು ಆ ತಾಯಿ ಅನ್ನೋದನ್ನು ಹೇಳ್ತಾರೆ. ಬಹಳ ಸುಂದರವಾಗಿರ್ತಕ್ಕಂಥ ಜೀವನ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅನ್ನುವ ಹಾಗೆ ಬಹಳ ಪ್ರೀತಿಯಿಂದ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿದ್ದರು. ಆದರೆ ಕೊರತೆಯನ್ನಿಟ್ಟಿದ್ದ ಪರಮಾತ್ಮ ಭಗವಂತನ ಮೇಲೆ ನಾವು ಎಷ್ಟು ಭಕ್ತಿ ಅದೇವಂದ್ರು ಒಬ್ಬೊಬ್ರು ಅಂತಿರ್ತಾರ, ನಾವು ಎಷ್ಟು ಭಕ್ತಿ ಅದೇವ್ರಿ, ಎಷ್ಟು ನಡ್ಕೋತೇವ್ರಿ, ನಮಗಿನ್ನೂ ದೇವ್ರ ಕಣ್ಣ ತೆಗಿವಲ್ಲ ಅಂತಾರ. ಗೊತ್ತಿರುದಿಲ್ಲ ನಮಗೆ ಯಾಕೆ ಕಣ್ಣು ತೆಗಿವಲ್ಲ ಅಂದ್ರೆ ನಮ್ಮ ಹಿಂದಿನ ಕರ್ಮಗಳನ್ನು ನೋಡ್ಕೋಬೇಕು. ನಮ್ಮ ಹಿಂದಿನ ಕರ್ಮಗಳು, ನಾವು ಮಾಡಿರ್ತಕ್ಕಂಥ ಕರ್ಮಗಳ ಫಲ ಇವತ್ತು ಅನುಭವಿಸಾಕತ್ತೇವೆ. ಅದಕ್ಕೆ ನಿಜಗುಣರು ಬರೀತಾರೆ, ನಿನಗಾದ ನೋವಿಗೆ ಚಿಂತಿಸುವರೇ ಮುನ್ನಿನವರಿಗಾದ ಬಾಧೆಯನ್ನು ನೋಡಲು. ಎಂತೆಂಥವ್ರಿ ಆ ಬರಲುಳ್ಳ ದುಃಖವನ್ನು ಅನುಭವಿಸದ ಬೇರೆ ಪರಿಹಾರವಿಲ್ಲ, ಅದಕ್ಕೆ ಅಹುದೆಂದೊಡೆ ಹಿಂದೆ ರಾಮನಳ ಪಾಂಡವರು ನೋಯಲಿಕ್ಕೆ. ಸ್ವಲ್ಪ ವಿಚಾರ ಮಾಡಬೇಕು. ನಮ್ಮ ಕಷ್ಟ ಬಂದದ ಕಷ್ಟ ಬಂದದಂತೆವಲ್ಲ, ಈ ಕಷ್ಟಗಳೇ ನಮಗೆ ಯಾಕೆ ಬಂದಾವನ್ನೋದು ವಿಚಾರ ಮಾಡಬೇಕು. ಆದರೆ ಮಡಿಯಮ್ಮಳಿಗೆ ಏನೆಲ್ಲ ಇತ್ತು, ಇಳೆಯೊಳೆ ಎನೆ ಇಲ್ಲದಷ್ಟೈಶ್ವರ್ಯ ಸುಖ ಭೋಗಾದಿಗಳು ಮನೆಯೊಳಗೆ ತುಂಬಿ ತುಳುಕ್ತಿದ್ದು ಮಡಿಯಮ್ಮನ ಮನೆಯೊಳಗೆ. ಆದರೆ ಭಗವಂತ ಒಂದು ಕೊರತೆಯನ್ನಿಟ್ಟಿದ್ದ. ಯಾವ ಕೊರತೆ ಅಂದ್ರೆ ಸಂತಾನದ ಕೊರತೆ. ಮಕ್ಕಳಾಗಿರಲಿಲ್ಲ ತಾಯಿಗೆ. ಹಿಂದಿನವರ ಪುರಾಣಗಳಲ್ಲಿ ಪ್ರತಿಯೊಂದು ಪುರಾಣ ನೋಡ್ರಿ ಇವತ್ತು ತೆಗೆದು, ಮಕ್ಕಳಿಲ್ಲ ಅನ್ನುವ ಕೊರತೆನೇ ಅದ. ಯಾಕೆ ಬೇಗ ಮಕ್ಕಳಾಗಂಗಿಲ್ಲ ಪುರಾಣ ಪುಣ್ಯಕಥೆಗಳಲ್ಲಿ ಅಂತಂದ್ರೆ ಸುಮ್ಮನೆ ಅಲ್ಲ ಅದು. ನಮ್ಗೆ ಬೇಡಿದಂಗೆ ಬೇಡಿದ ತಕ್ಷಣ ವರ್ಷಕ್ಕೆ ಅಡ್ಡಾಡಿ ಹಿಂಗೆ ಹುಟ್ಟು ಅಲ್ರಿ ಅವ. ನೋಡಿ ಇಲ್ಲಿ ಅವನು ಕೊಡ, ಕಪಾಳ ಕೊಡಲೇ, ತೊಡಿಗೆಲ್ಲ ಕಪಾಳ ಕೊಡ್ಬೇಕು. ನೀನು ನಿನ್ನೆ ಮಾತಾಡ್ಸೋದಿಲ್ಲ ಅವ. ಹಾಂ, ಕಪಾಳ ಕುಡಿಬೇಕಪ್ಪ ಸರ್ದ ಮೂಗನ್ಯಾನ ಸುಂಬಳು ಜಿಗಿಯೋಂಗ. ಹಾಂ, ಸುಮ್ಮನೆ ಕುಂತಾನಂಗ ಕೆದರಾಕತ್ತಾನಂದ್ರೆ ಹಾಂ ನಿನಗೆ ಇವ ಹೋಗೋದ್ರೊಳಗಾಗಿ ಬಿಡುತ್ತಾನ ನೋಡವ. ಹ್ಞೂ, ಈ ಒಂದು ಊರು ಪುರಾಣಕ್ಕೆ ಹೋದಾಗ ಹಿಂಗೆ ದೊಡ್ಡ ವಾಂಡ ಕುಡಿತದ. ಹಿಂಗೆ ಕಂಪೌಂಡ್ ಐತಲ್ಲ ಸುತ್ತ ಕಡೆ ರೀ, ಇಷ್ಟು ಕಡೆ ಒಂದು ಐದು ಸಾವಿರ ಹೆಣ್ಮಕ್ಳು, ಈಚೆ ಕಡೆ ಗಂಡು ಮಕ್ಳು ಒಂದು ಐದು ಸಾವಿರ. ಆ ಕಂಪೌಂಡ್ ಮ್ಯಾಗ ಕುಂತಿದ್ದ ಊರು ಸೌಕಾರ ಮಗ ಅವ. ಹನ್ನೆರಡು ವರ್ಷ ಅವ ತಿಂದು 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 ಹೆಂಗಾಗಿದ್ದ ಅಂದ್ರೆ ಎಂಬತ್ತು ಕೆ ಜಿ ಇದ್ದು. ಅದನ್ನೇ ಬೆಳೆಸಿದ್ದು ತಿನ್ನಾವ ತಿನ್ನವ ಕುರ್ಕುರಿ ಪುರ್ಪುರಿ ತಿಂದು ತಿಂದು ಉಬ್ಬಿದ್ದ ಕುಂತಿದ್ದ. ಹೆಣ್ಮಕ್ಳ ಕಡೆನೇ ಕುಂತಿದ್ದ ಕಂಪೌಂಡ್ ಮ್ಯಾಗ. ನಾ ಎನ್ನಿ ತಮ್ಮ ಪುರಾಣ ನಿದ್ದೆ ನಿದ್ದಿದ್ದು ಬರ್ತಾವ ಇದು ಪುರಾಣ ಅಂತ ನಿದ್ದೆಗುಳಿಗಿದ್ದಂಗೆ ಇವು ಬಿದ್ದು ಗಿದ್ದಿಲೇ ಹುಡುಗ ಅನ್ನಿ ಹೇಳಿ ಅಂದ ನನಗೆ. ಐವತ್ತು ವರ್ಷ ಬಂದಿತ್ತು ನಮ್ಮ ಊರಾಗ ಇಲ್ಲಿ ಬಂದೆಲ್ಲ ನನ್ನ ಮುಂದೆ ದಾಟ ಅಂದವ. ಎಲ್ಲಿ ಬಿಡು ಮಾರಾಯ, ಊರು ಸೌಕಾರ ಮಗ ಅದ, ನಮ್ಗೆ ಯಾಕೆ ಬೇಕು ನಾವು ಸರ್ ಸುಮ್ಮನೆ ಹೇಳಾಕತ್ತೀನಿ. ಸಣ್ಣ ಮಕ್ಕಳ ತಿನ್ಕೊಂತನ ಕುಂತಿದ್ದವ. ಅದು ಮತ್ತು ನೀವು ಅವ್ರಿಗೆ ಪುರಾಣ ಅದಕ್ಕೆ ಹತ್ತದ ತಿನ್ನೋದನ್ನ ಗೊತ್ತು. ತೂಗೂಡ್ಸ್ಕೊಂತ ತೂಗೂಡ್ಸ್ಕೊಂಡು ಅವ್ನ ಲಗ್ ನನ್ನ ಲಕ್ಷ ಸತ್ತೈತು ಬರೀ ಹಿಂಗೆ ಹಾಕೊಂಡು ಬೆದ್ದ ಬಿಟ್ಟು ಮುದುಕಿ ಮ್ಯಾಗ ದೌಡ್ ಹೋಗ್ರಲೇ ಹುಡುಗ ಸತ್ರು ಅನ್ಯ. ನಾಲ್ಕು ಮಂದಿ ಹೋಗಿ ಎಬಸ್ತಾರು, ನಕ್ಕೋತ ಕುಂತಿದ್ದೀವಿ ಎದ್ದ. ಆ ಮುದುಕಿ ಮ್ಯಾಗ ಏನು ಬಿದ್ದಿತ್ತಲ್ಲ, ಮುದುಕಿ ಸತ್ತಿತ್ತ. ಏನು ಮಾಡಿದ್ವಿ ನಾವು? ಇನ್ನೊಬ್ರನ್ನ ಕೊಲ್ಲು ಇವು, ತಾವು ಮತ್ತು ನಕ್ಕೊಂತನ ಕುಂದ್ರು ಇವು. ಹಾಂ, ಅದಕ್ಕೆ ಏನು ಮಕ್ಕಳು ಇಲ್ಲಿ ಶಾನೆ ಅದಾವ. ಯಾಕೆ ಮಕ್ಕಳು ನಮಗೆ ಆಗಾಗ ಹಿಂದಿನ ಪುರಾಣದೊಳಗೆ ನೋಡ್ರಿ ಮಕ್ಕಳು ಇಲ್ಲದನ್ನ ಹೇಳ್ತಾರೆ ಪುರಾ ಪ್ರತಿಯೊಂದು ಪುರಾಣದೊಳಗೆ. ಯಾಕಂದ್ರೆ ಒಬ್ಬ ಮಹಾತ್ಮ ಈ ಭೂಮಿಗೆ ಬರ್ಬೇಕಂದ್ರೆ ಸುಮ್ಮನೆ ಬರಂಗಿಲ್ಲ. ಇವೇನು ಹೇಳ್ದ ಕೇಳ್ದ ಬಂದ್ಬಿಡ್ತಾವ ಚಿಪ್ಲಿ ಹನುಮನಂತಾವ್. ಇವೇನು ಬ್ಯಾಡಂದ್ರು ಲಾಕ್ಡೌನ್ದಾಗ ಮೊನ್ನೆಕ ಭಾಳ ಹುಟ್ಟ್ಯಾವ. ಹ್ಞೂ, ಕೆಲಸ ಇಲ್ಲ ಬಗಸಿಲ್ಲ, ಅವು ಜಾತ್ರೆ ಕಳ್ಕೊಳ್ಳು ಅವ. ಜಾತ್ರೆಗೆ ಏನು ಕಳ್ಕೋತ ನೋಡು, ಅಟ್ಟುಂಬ ಲಾಕ್ಡೌನ್ದಾಗ ಹುಟ್ಟಿದ್ದು ಅವು. ಅವು ನಮ್ಮ ಮುಂದೆ ವೇದಿಕೆ ಮೇಲೆ ತಂದು ಕೊಡ್ತಾರೆ, ಇದು ಇದು ಯಾರು ನೋಡ್ರಿ ಕಳ್ಕೊಂಡೈತಿ, ನಾವು ಹೇಳ್ಬೇಕು ಇದು ಹಸಿರಂಗಿ ಹಾಕೊಂಡೈತಿ, ಮೂಗನ್ಯಾಗ ಸುಂಬ ಸೋರಾತೈತಿ, ಯಾರು ಕರ್ಕೊಂಡೋಗ್ರಿ ಹಡದವ್ರು ಅವರು ಹೇಳುದು ನಾವು. ಯಾಕೆ ಹಡಿಬೇಕು ಕಳ್ಕೋದಾದ್ರೆ? ಹುಟ್ಟಬೇಕಂತ ಹುಟ್ಟಿದ ಮಕ್ಕಳ ಕಡಿಮೆ, ಅಪರೂಪಕ್ಕೆ ಹುಟ್ಟಬೇಕವ್ವ. ಶರಣ ಬಸಪ್ಪನಂಗ ಮಕ್ಕಳು ಇಲ್ಲ ಅನ್ನೋ ಕೊರತೆ ಭಾಳ ಹಿಂದೆ ಪುರಾಣದೊಳಗೆ. ಯಾಕೆ ಕೊರತೆ ಅಂದ್ರೆ ಮಹಾತ್ಮರು ಶರಣರು ಶರಣಿಯರು ಈ ಭೂಮಿಗೆ ಬರಬೇಕಂದ್ರೆ ದೇವಲೋಕದಿಂದ ಕೈಲಾಸದಿಂದ ಈ ಧರೆಗೆ ಬರ್ಬೇಕಂದ್ರೆ ಒಬ್ಬ ದೇವತೆ ಹಂಗ ಬರ್ತಾನೇನ್ರಿ? ಕಷ್ಟದ ಶ್ರಮ ಅದ. ಆದ್ರೆ ಹನ್ನೆರಡು ವರ್ಷಗಳ ಪರ್ಯಂತರವಾಗಿ ಬಾಳ ನೊಂದಿದ್ದಳು ತಾಯಿ, ಮಕ್ಕಳು ಇಲ್ಲದ ಕೊರತೆಯಲ್ಲಿ ಬಳಲುತ್ತಿದ್ದಳು. ಆದ್ರೆ ಮಕ್ಕಳು ಇಲ್ಲ, ಯಾಕೆ ನನಗೆ ನನ್ನ ಗರ್ಭದಲ್ಲಿ ಮಕ್ಕಳು ಇಲ್ಲ ಅನ್ನುವ ವಿಚಾರ ಮಡಿಯಮ್ಮಳಿಗೆ ಇಲ್ಲ, ಇಲ್ಲದ ಅದು. ಯಾಕೆ ನನಗೆ ಮಕ್ಕಳಾಗಿಲ್ಲ ಅನ್ನುವ ವಿಚಾರ ಮಡಿಯಮ್ಮಳಿಗೆ ಗೊತ್ತಿಲ್ಲ. ಯಾಕೆ? ಹಿಂದಿನ ಜನ್ಮದ ಕರ್ಮ, ಕರ್ಮದ ಫಲ ಅಂತಿಂತ ಫಲ ಏನ್ರಿ ಕರ್ಮದ್ದು? ಸುಖ ಆಗಲಿ ದುಃಖ ಆಗಲಿ, ಅದು ತಾ ಮಾಡಿದ ಕರ್ಮ ತಾವುಣ್ಣಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ ಸಿಟ್ಟಾಗಬೇಕ. ಸುಖ ಎಲ್ಲಾರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮೃತ್ಯದ ಮ್ಯಾಲ ಸತ್ಯವಂತನಾದ ಹರಿಚಂದ್ರರಾಯ ಹೆಂಡತಿ ಮಕ್ಕಳ ಮಾರಿ ಋಣವ ತೀರಿಸಿದ. ಎಂತವನು ಹರಿಶ್ಚಂದ್ರ ಮಹಾರಾಜ? ಏನಾದ ಸುಡುಗಾಡ ಕಾಲ, ವೀರ ಭಾವುಕನ ಕೈಯೊಳಗೆ ಆಳಿನ ಆಳಾಗಿ ದುಡಿದ ಚಕ್ರವರ್ತಿ. ಆ ಅಂತಾದ್ ಬಂದತೇನ್ರಿ? ತಂದೆ ಮಾತಿಗಾಗಿ ಶ್ರೀರಾಮಚಂದ್ರ ಹದಿನಾಲ್ಕು ವರುಷ ವನವಾಸಕ್ವಾದ. ನೋಡ್ಬೇಕು ಯಾಕೆ ಬಂತವ್ರಿಗೆ. ನಮಗೊಂದೀಟು ಬಂದಿರ್ತೈತಿ ಶಿವ ಪರಮಾತ್ಮ ಏನ್ ನನಗೆ ಎಂತ ತಂದೋ. ತಾ ಮಾಡಿದ ಕರ್ಮ ತಾವುಣ್ಣಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ, ಸಿಟ್ಟಾಗ ಇಂಥ ಅದ್ಯಾಕ ತಂದೆವು ನನಗ? ಅದು ಹುಟ್ಟಿದ ಕೂಸ ಒಂಬತ್ತು ತಿಂಗಳು ಹೊತ್ತಿರ್ತೀರಿ ಅವ್ವ. ಹುಟ್ಟಿದ ಕೂಸ ಹುಟ್ಟಿದ ತಕ್ಷಣ ಜೀವ ಬಿಟ್ಟಂದ್ರೆ ಏನಂತೀರಿ? ಬೈತೀರಿ. ನಿನಗೊಂದಿಟ್ಟು ಕರುಣಾ ಇಲ್ಲೇನು, ನನ್ನ ಮ್ಯಾ ಕರುಣಾ ಇಲ್ಲೇನು? ಒಂಬತ್ತು ತಿಂಗಳು ನಿನಗೆ ಕಲ್ಲು ಹೊತ್ತಂಗ ಆತಲ್ಲ, ಗುಡ್ಡಕ್ಕೆ ಕಲ್ಲು ಹೊತ್ತಂಗ. ದೇವ್ರ ನನಗ್ಯಾಕಿಂತ ನಿಮಗ ತಂದಿಲ್ಲದ, ನೀವು ತಗೊಂಡು ಬಂದಿರಿ. ನಾವು ತಗೊಂಡು ಬಂದದ್ದನ್ನ ನಾವು ಉಣಬೇಕು. ತಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಹರಿಯೇ? ಮಡಿಯಮ್ಮಗೆ ಗೊತ್ತಿಲ್ಲ ನನಗೆ ಯಾಕೆ ಮಕ್ಕಳಾಗ್ತಾ ಇಲ್ಲ, ಪರಮಾತ್ಮನ ಮೇಲೆ ಎಷ್ಟು ನನ್ನ ಭಕ್ತಿ ಇದ್ದರೂ ಕೂಡ ನನಗೆ ಯಾಕೆ ಮಕ್ಕಳಾಗ್ತಾ ಇಲ್ಲ. ಆಕಿಗೆ ಗೊತ್ತಿಲ್ಲ, ಪರಮಾತ್ಮನಿಗೆ ಗೊತ್ತಿತ್ತು, ಅವಾಗ ಚಿಂತೆ ಹತ್ತಿತ್ತು. ನನ್ನ ಭಕ್ತರು ಆದಯ್ಯ ಮಡಿಯಮ್ಮ ನನ್ನ ಮೇಲೆ ಎಷ್ಟು ಪ್ರೀತಿ, ಆದರೆ ಚಿಂತೆ ಎಂಥದ್ದು, ಈ ಜನ್ಮದಲ್ಲಿ ಅವರ ಗರ್ಭದಲ್ಲಿ ಮಕ್ಕಳಾಗಂಗಿಲ್ಲ. ಪರಮಾತ್ಮ ಮಕ್ಕಳು ಕೊಡಬೇಕಾಗ್ಯದ, ಆದ್ರೆ ಮಕ್ಕಳಾಗಂಗಿಲ್ಲ ಅವ್ರ ಗರ್ಭದಲ್ಲಿ ಹೆಂಗ ಮಾಡುವನ್ನೋ ಚಿಂತೆ ಒಳಗ ಪರಮಾತ್ಮ ಕುಂತಾಗ ಪಾರ್ವತಾದೇವಿ ಕೇಳಿದಾಗ ಹೇಳ್ತಾನೆ ಪರಮಾತ್ಮ, ಪಾರ್ವತಿ, ಅವರು ಮಕ್ಕಳಿಗಾಗಿ ನನ್ನ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ತಾ ಇದ್ದಾರೆ ಆದಯ್ಯ ಮಡಿಯಮ್ಮ. ಆದರೆ ಮಡಿಯಮ್ಮಳ ಗರ್ಭದಲ್ಲಿ ಈ ಜನ್ಮದಲ್ಲಿ ಮಕ್ಕಳಾಗುವುದೇ ಇಲ್ಲ. ಯಾಕಂದರೆ ಹಿಂದಿನ ಎಷ್ಟೋ ಜನ್ಮಗಳಲ್ಲಿ ಮಡಿಯಮ್ಮ ಇನ್ನೊಬ್ಬರ ಮಕ್ಕಳನ್ನು ಕಿತ್ತುಕೊಂಡಿದ್ದಾಳೆ, ಅದಕ್ಕೆ ಈ ಜನ್ಮದಲ್ಲಿ ಅವಳಿಗೆ ಮಕ್ಕಳಿಲ್ಲ. ಆದರೂ ಕೂಡ ನಮ್ಮ ಮಗನ ಕೊಡಲೇಬೇಕಾಗ್ಯದ. ಹೆಂಗ ಕೊಡುವುದು ಅಂದ್ರೆ ನಂದಿಯನ್ನು ಕರಿತಾನೆ ಪರಮಾತ್ಮ. ಈ ಭೂಲೋಕದಲ್ಲಿ ಏನಾದರೂ ಅಧರ್ಮ ಹೆಚ್ಚಾದ ಮೇಲೆ ಧರ್ಮ ಎಂದರೆ ನಂದಿ ಬಸವ.
ಹಿಂದೆ ಬಸವಣ್ಣನವರು ಹುಟ್ಟಿ ಬರಬೇಕಾದ್ರೆ, ಮಾದರಸ ಮಾದಲಾಂಬಿಕೆಯ ಗರ್ಭದಲ್ಲಿ ಜನ್ಮವೆತ್ತಿ ಬರಬೇಕಾದ್ರೆ ನಂದಿ ಅವತಾರವೇ ಬಸವನಾಗಿ ಹುಟ್ಟಿ ಬಂದರು ಇಂಗಳೇಶ್ವರ ಗ್ರಾಮದಲ್ಲಿ. ಆ ಕತೆ ಇರಲಿ ಬಸವಣ್ಣವರದು. ಇವತ್ತು ಈ ನಂದಿ ಬರಬೇಕಾದ್ರೆ, ಶರಣ ಬಸವನಾಗಿ ಭೂಮಿಗೆ ಬರಬೇಕಾದ್ರೆ ಪರಮಾತ್ಮನ ಆಜ್ಞೆಯಿಂದ ಹೋಗು. ಆದರೆ ಮಡಿಯಮ್ಮಳ ಗರ್ಭದಲ್ಲಿ ಅಲ್ಲ, ಮಡಿಯಮ್ಮಳ ಗರ್ಭದಲ್ಲಿ ಅಲ್ಲ. ಆದರೆ ಮಡಿಯಮ್ಮಳಿಗೆ ಮಗು ಬೇಕಾಗ್ಯದ, ಸಂತಾನ ಭಾಗ್ಯ ಬೇಕಾಗ್ಯದ. ಆದರೆ ಅವಳ ತಂಗಿ ಆದಯ್ಯನವರ ತಮ್ಮನ ಹೆಂಡತಿ ಸಂಗಮ್ಮಳ ಗರ್ಭದಲ್ಲಿ ಜನ್ಮವೆತ್ತು. ಸಂಗಮ್ಮಳ ಗರ್ಭದಲ್ಲಿ ಜನ್ಮವೆತ್ತು. ನಾನು ಸ್ವಪ್ನದಲ್ಲಿ ಹೋಗಿ ಮಡಿಯಮ್ಮಳಿಗೆ ಹೇಳಿ ಬರ್ತೇನೆ, ಹೋಗು ನಿನ್ನ ಅವತಾರವಾಗಲಿ ನಂದಿ ಅಂತೇಳಿ ಪರಮಾತ್ಮ ನಂದಿಗೆ ಆಜ್ಞೆ ಮಾಡ್ತಾನೆ. ನಂದಿ ಅವತರಿಸಿ ನಾಳೆಯ ದಿವಸ ಶರಣ ಬಸವನಾಗಿ ಈ ಭೂಲೋಕದಲ್ಲಿ ಭೂಮಿಗೆ ಪಾದಾರ್ಪಣೆಯನ್ನು ಮಾಡ್ತಾನೆ. ನಾಳೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಪುಣ್ಯ ಭೂಮಿ ಎಂದೆನಿಸಿಕೊಂಡಿರ್ತಕ್ಕಂಥ ಅರಳಗುಂಡಿಗೆಯ ಸಾಲೋಕ್ಯ ಮನೆತನದಲ್ಲಿ ಸಂಗಮ್ಮಳ ಗರ್ಭದಲ್ಲಿ ಜನ್ಮವೆತ್ತಿ ಪರಮಾತ್ಮನ ಅನುಗ್ರಹದಿಂದ ನಂದಿ ಅವತಾರ. ನಾಳೆಯ ದಿವಸ ಆ ನಂದಿ ಅವತಾರ, ಶರಣ ಬಸವನ ಅವತಾರ. ನಾಳೆ ತೊಟ್ಟಿಲವನ್ನು ತೂಗಿ ಬೇಡ್ಕೊಳ್ರಿ, ಬೇಕಾದ್ದು ಬೇಡ್ಕೊಳ್ರಿ, ಮಳೆ ಬೆಳೆ ಐಶ್ವರ್ಯವನ್ನು ಬೇಡ್ಕೊಳ್ರಿ, ಬೇಕಾದ್ದು ಬೇಡ್ಕೊಳ್ರಿ. ಕೊಡುವ ಸಾಮರ್ಥ್ಯ ಮಹಾದಾಸೋಹಿ ಶರಣ ಬಸವನಿಗೆ ಅದ ಅಂತ ಶರಣ ಬಸವನ ನಾಮಕರಣವನ್ನು ನಾಳೆ ದಿವಸ ಇದೇ ಅಪ್ಪನ ಸ್ಥಾನದಲ್ಲಿ, ಚನ್ನಬಸವೇಶ್ವರ ಪುಣ್ಯ ಸ್ಥಾನದಲ್ಲಿ ನಾಮಕರಣೋತ್ಸವ. ಆ ಮಗು ಸಂಗಮ್ಮಳ ಗರ್ಭದಲ್ಲಿ ಬಂದ ಮೇಲೆ ಆ ತಾಯಿಯ ಮನದ ಬಯಕೆಗಳು, ಆ ತಾಯಿಯ ಮನದ ಆನಂದ ಎಂಥದ್ದು, ಆ ಭೂಮಿಗೆ ಅವತರಿಸಿ ಬರಬೇಕಾದ್ರೆ ಹೆಂಗೆ ಅವತರಿಸಿ ಬಂದ ಶರಣ ಬಸವ ಅನ್ನೋ ವಿಚಾರವನ್ನು ನಾಳೆ ದಿವಸ ಇಡೀ ಗ್ರಾಮದ ಮಡ್ನಾಳ ಗ್ರಾಮದ ಎಲ್ಲ ತಾಯಂದಿರು, ಒಬ್ಬರು ಮನೆಯೊಳಗೆ ಉಳಿಬಾರ್ದು. ನಾಳೆಯ ದಿವಸ ಪ್ರತಿಯೊಬ್ಬರು ತಾಯಂದಿರು ಬರಬೇಕು.